Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಸಂಡೇ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಮ್ಯಾಟ್ ಹಾಕ್ಸ್ಬೇಕಾಗಿತ್ತು ನಮ್ಮ ಬಾಲ್ಕನಿಗೆ. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಒಂದು ಸ್ವಲ್ಪ ಕೆಲಸಗಳೆಲ್ಲ ಆಗೋಗ್ಬಿಡ್ಲಿ ಆಗೋಗ್ಬಿಡ್ಲಿ ಅಂತ ಹಿಂಗೆ ಡಿಲೇ ಮಾಡ್ಕೊಂಡೇ ಬಂದಿದ್ದಾಯಿತು. ಸೊ ಫೈನಲಿ ನಾವು ನಮ್ಮ ಮನೆ ಬಾಲ್ಕನಿಗೆ ಈ ಒಂದು ಗ್ರಾಸ್ನ ಹಾಕ್ಸ್ತಾ ಇದ್ದೀವಿ. ಸ್ಕ್ವೇರ್ ಫೀಟೆಲ್ಲ ಎಷ್ಟು ಏನು ಅಂತೆಲ್ಲ ಕೇಳ್ಬೋದು. ಸೊ ಈ ಒಂದು ಗ್ರಾಸ್ ಏನಿದೆ ಇದಕ್ಕೆ ನಾವು ಪರ್ ಸ್ಕ್ವೇರ್ ಫೀಟಿಗೆ 105 ರುಪೀಸ್ನ ಪೇ ಮಾಡಿದ್ವಿ, 105 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ. ಹಾಗೆಯೇ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆಯಿತು, ನೀವು ಕೂಡ ನಿಮ್ಮ ಮನೆಯಲ್ಲಿ ಬಾಲ್ಕನಿಗೆ ಈ ಥರ ಗ್ರಾಸ್ ಮ್ಯಾಟ್ನ ಹಾಕಿಸ್ಬೇಕು ಅಂತಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ನಮ್ಮ ಮನೆ ವಾಲ್ಪೇಪರ್ ಎಲ್ಲನೂ ಕೂಡ ಹಾಕೊಟ್ಟಿರೋದು ಇವರೇ. ಸೊ ವಿನಾಯಕ ಎಂಟರ್ಪ್ರೈಸಸ್ ಅಂತ ಅವ್ರು. ಸೊ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ಕೂಡ ಮೆನ್ಷನ್ ಮಾಡಿರ್ತೀನಿ. If in case ನಿಮಗೆ ಬೇಕಾಯಿತು ಅಂತ ಅಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಯಾವುದೇ ರೀತಿಯಾದ ಕೊಲಾಬ್ರೇಷನ್ ಅಲ್ಲ, ನಾವು ದುಡ್ಡು ಕೊಟ್ಟೇನೆ ನಮ್ಮ ಮನೆಯಲ್ಲಿ ವಾಲ್ಪೇಪರ್ ಆಗಿರ್ಬೋದು, ಆಮೇಲೆ ಬಾಲ್ಕನಿಗೆ ಗ್ರಾಸ್ ಹಾಕ್ಸಿರೋದಾಗಿರ್ಬೋದು, ಎಲ್ಲನೂ ದುಡ್ಡು ಕೊಟ್ಟೇನೆ ಮಾಡಿಸಿರೋದು. ಆಮೇಲೆ ದುಡ್ಡು ಕೊಡ್ದಂತೆ ಕೊಲಾಬ್ರೇಷನ್ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ, ನಮಗೆ ಅಷ್ಟೊಂದೆಲ್ಲ ಯಾರು ಏನೂ ಕೊಲಾಬ್ರೇಷನ್ಸ್ ಕೊಡಲ್ಲ ಅಲ್ವಾ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಉಷಾಕ ಶಿವಮಾಮ ಹಾಗೆಯೇ ಶಿಶಿರ್ ಬರ್ತೀನಿ ಅಂತ ಹೇಳಿದರು. ನಾನು ಕೂಡ ಮನೆಯಲ್ಲೆಲ್ಲ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಸರಿ, ಒಂದೆರಡು ದಿನದಿಂದನೇ ಅವರು ಬರ್ತೀನಿ ಮೇಡಮ್ ಹಾಕೊಟ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು ಗ್ರಾಸ್ ಮ್ಯಾಟ್ನ. ಬಟ್ ನಾನು ಜೀವನ ಇದ್ದಾಗಲೇ ಬರಲಿ ಅಂತ ಅಂದ್ಬಿಟ್ಟು ಬೇಡ ಸಂಡೇನೇ ಬಂದುಬಿಡಿ ಅಂತ ಹೇಳಿದ್ದೆ. ಸೊ ಫೈನಲಿ ಅವರು 11 ಗಂಟೆ ಹಾಗೆ ಬಂದರು. ಬಂದ್ಬಿಟ್ಟು ಏನು ಒಂದು ಅರ್ಧ ಗಂಟೆ ಅಷ್ಟೇ ಮೆಜರ್ಮೆಂಟ್ ತೊಗೊಂಡ್ರು. ಮೇಲ್ಗಡೆ ಟೆರೆಸಲ್ಲಿ ಹೋಗಿ ಗ್ರಾಸ್ ಮ್ಯಾಟ್ನ ಕಟ್ ಮಾಡ್ಕೊಂಡು ಬಂದರು. ಸೊ ಇವಾಗ ಮ್ಯಾಟ್ನ ಹಾಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಮ್ಮ ಮನೆ ವಾಲ್ಪೇಪರ್ ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಕೆಲಸ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ರೆಕಮೆಂಡ್ ಮಾಡ್ತಾ ಇರೋದು. ನಿಮಗೂ ಯಾರಿಗಾದ್ರೂ ಇಷ್ಟ ಇತ್ತು ಅಂತ ಅಂದರೆ ನೀವು ಕೂಡ ನಿಮ್ಮ ಮನೆಗೆ ಗ್ರಾಸ್ ಮ್ಯಾಟ್ನ ಹಾಕ್ಸ್ಬೋದಲ್ವಾ ಅಂತ ಅಷ್ಟೇ. ಸೊ ಗ್ರಾಸ್ ಮ್ಯಾಟ್ ಹಾಕಿದ್ಮೇಲೆ Balcony ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಒಂದು ಸ್ವಲ್ಪ ಗ್ರಾಸ್ ಮ್ಯಾಟ್ ಮಿಕ್ಕಿತ್ತು ನಾವು ಹೇಳಿರೋ ಸ್ಕ್ವೇರ್ ಫೀಟಿಗೆ. ಹಾಗಾಗಿ ಇದೇನಿದೆ TV unit ಹತ್ರ ಆ ಒಂದು ಪ್ಲೇಸಲ್ಲಿ ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. Because ಬಂದಿದ್ದ ತಕ್ಷಣ ಹೊರಗಡೆಯಿಂದ ಕೀಸ್ ಆಗಿರ್ಬೋದು, ಆಮೇಲೆ ಏನಾದರೂ ಮೊಬೈಲ್ ಆಗಿರ್ಬೋದು, ನಾವು ಯೂಶ್ವಲಾಗಿ ಅಲ್ಲೇ ಇಟ್ಬಿಡ್ತೀವಿ ಸಡನ್ನಾಗಿ. ಸೊ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಥರ ಎಲ್ಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಗ್ರಾಸ್ ಮ್ಯಾಟ್ ಹಾಕ್ಸಿದ್ರೆ ಲುಕ್ ವೈಸ್ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕೂಡ ಹಾಕ್ಸ್ತಾ ಇದ್ದೀವಿ. ಹಾಗೆಯೇ ಸ್ಟೆಪ್ಸ್ ಕೆಳಗೆ ಕೂಡ ನಾವು ಫಸ್ಟೇ ಮೆನ್ಷನ್ ಮಾಡಿ ಹೇಳಿದ್ವಿ ಅವರಿಗೆ, ಇಲ್ಲಿ ಕೂಡ ಗ್ರಾಸ್ ಮ್ಯಾಟ್ ಬರಬೇಕು ಅಂತ. ಸೊ ಅಲ್ಲಿ ಕೂಡ ಅವರು ಮೆಷರ್ಮೆಂಟೆಲ್ಲ ನೋಡಿ ನೀಟಾಗಿ ಕಟ್ ಮಾಡಿ ಅಲ್ಲಿ ಕೂಡ ಗ್ರಾಸ್ ಮ್ಯಾಟ್ನ ಹಾಕಿಸಿ ಕೊಟ್ಟರು. ಇನ್ನು ನಮಗೆ ಕಾಸ್ಟ್ ಎಲ್ಲ ಎಷ್ಟಾಯಿತು ಅಂತ ತುಂಬ ಜನ ಕೇಳ್ಬೋದು. ನಮಗೆ ಅವರು 9500 ಚಾರ್ಜ್ ಮಾಡಿದ್ರು. ಒಂದು ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಆಮೇಲೆ ಫೈನಲಾಗಿ ಕಡಿಮೆ ಮಾಡಿಕೊಂಡ್ರು.
ಆಮೇಲೆ ವಾಲ್ಪೇಪರ್ ಎಲ್ಲನೂ ಕೂಡ ಅವರೇ ಹಾಕ್ಕೊಟ್ಟಿದ್ರು ಅಲ್ವಾ. ಸೊ ಫೈನಲಾಗಿ ಅವ್ರ ಕಡೆಯಿಂದ ಒಂದು ಕೆಲಸ ಅಂತಂದರೆ ನಮಗೆ ಈ ಒಂದು ಗ್ರಾಸ್ ಮ್ಯಾಟ್ ಇತ್ತು. ಹಾಗೆಯೇ ಬ್ಲೈಂಡ್ಸ್ ಕೂಡ ಹೇಳಿದ್ರು ಅವರು, ಬ್ಲೈಂಡ್ಸ್ ಹಾಕ್ಸ್ಕೊಳ್ತೀರಾ ಅಂತ. ಬಟ್ ಆಲ್ರೆಡಿ ನಾವು ಕರ್ಟನ್ಗೆ ರಾಡ್ ಹಾಕ್ಬಿಟ್ಟಿದ್ವಿ, ಹಾಗಾಗಿ ನಾನಂದರೆ ಸ್ವಲ್ಪ ದಿನ ಯೂಸ್ ಮಾಡ್ತೀವಿ. ಫ್ಯೂಚರಲ್ಲಿ ಏನಾದರೂ ನಾವು ಬ್ಲೈಂಡ್ಸ್ ಹಾಕಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನಾನು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ತೀನಿ, because service ಅಂತೂ ಅವ್ರ ಕಡೆಯಿಂದ ತುಂಬಾ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಹಾಗೆಯೇ ಗ್ರಾಸ್ ಹಾಕಿದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಉಷಾಕ ಬರ್ತೀನಿ ಅಂತ ಹೇಳಿದರು, ವಿಶಾಲ್ ಮಾರ್ಟಿಗೆ ಹೋಗಬೇಕಾಗಿತ್ತು. ಸೊ ನಮ್ಮನೆ ನಿಯರ್ ಬೈ ಇರೋ ವಿಶಾಲ್ ಮಾರ್ಟಲ್ಲಿ ಉಷಾಕಂಗೆ shopping ಮಾಡೋದಕ್ಕೆ ತುಂಬ ಇಷ್ಟ ಅಂತ ಸುಮಾರು ಸಲ ಹೇಳ್ತಾಯಿದ್ರು. ಮತ್ತು ನಂದು ಕೂಡ ಕೆಲವೊಂದಷ್ಟು shopping ಎಲ್ಲ ಇತ್ತಲ್ವ, ಹಾಗಾಗಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಉಷಾಕನ ಜೊತೆ ಹೋದೆ. ಸೊ ಅಲ್ಲಿ ಏನೆಲ್ಲ shopping ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಯ್, ನಾನು ಅಂದ್ರೆ ನಾವು ಅಲ್ಲ, ಆಮೇಲೆ ಹೇಳ್ಬಿಟ್ಟಿದ್ದೀನಲ್ಲ, ನಮ್ಮ ಮನೆಯಿಂದ ಬಂದು ಅರ್ಧ ಗಂಟೆ ಆಯ್ತು ಕಣೆ.
ನೀನ್ ಹೇಳೇ ಇಲ್ಲ. ಆ ಹೌದಾ?
ಹಾ, ನೋಡಿ, ಇಲ್ಲಿಂದ ಇಲ್ಲಿ ಬರಕ್ಕೆ ಅರ್ಧ ಗಂಟೆ ತಗೊಂಡ್ಲು.
ನಾನು ಇಲ್ಲ,
ಅಪ್ಪು ಎಲ್ಲವನೇ ಅಂತ ಮನೇಲಿ.
ಮನೇಲವನೇ. ಮ್ಯಾಚಿಂಗ್ ಮ್ಯಾಚಿಂಗ್
ನನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್
ಕರೆಕ್ಟಾಗಿ ಸಿಕ್ಕೈತೆ,
199.
ತಗೋಬಿಡು.
ಸೊ ನಾನು ಉಷಾಕನ ಜೊತೆ ಹೋದರೆ ನೀಟಾಗಿ ಡೀಟೇಲಾಗಿ ಎಲ್ಲ ಕಡೆನೂ ಹೋಗಿ ನೋಡ್ಕೊಂಡು ಬರ್ತೀವಿ ಅಂತಲೇ ಹೇಳ್ಬೋದು. ಅರ್ಜೆಂಟಲ್ಲಿ ಅಲ್ಲಿ ನೋಡೋಣ ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ಬಿಡಲ್ಲ. ಸೊ ಏನಿದೆ ಕಂಪ್ಲೀಟಾಗಿ ಡೀಟೇಲಾಗಿ ನೋಡಿಕೊಂಡು ಹೋಗ್ತೀವಿ. ಕಾಲಕ್ರಮೇಣ ಯಾವಾಗಾದರೂ ಬೇಕು ಅಂತಂದರೆ ಇನ್ನೊಮ್ಮೆ ಬರ್ಬೋದಲ್ವಾ ಅನ್ನೋದಕ್ಕೋಸ್ಕರ ಡೀಟೇಲಾಗಿ ಎಲ್ಲ ನೋಡ್ಕೊಂಡು ಹೋಗ್ತೀವಿ ಅಷ್ಟೇ. ಸೊ ನಮಗೆ ಇಲ್ಲಿ ಫಸ್ಟಿಗೆ ನಾವು ಬಂದಿದ್ದು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಸ್ಲಿಪ್ಪರ್ ಕಲೆಕ್ಷನ್ ನಿಮಗೆ ಗೊತ್ತಿರುತ್ತೆ, ವಿಶಾಲ್ ಮಾರ್ಟಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋದೇ ಸಿಗುತ್ತೆ ಬೇರೆ ಕಡೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಡಿ ಮಾರ್ಟಲ್ಲೆಲ್ಲ ನನಗೇನೋ ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ವಿಶಾಲ್ ಮಾರ್ಟಲ್ಲಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಬ್ಯಾಗ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಅದಾದಮೇಲೆ ನಾವು ಸ್ಲಿಪ್ಪರ್ ಕಲೆಕ್ಷನ್ ಹತ್ರ ಹೋದ್ವಿ. ಸೊ ಇಲ್ಲಿ ನಾನು ಮತ್ತು ಉಷಾ ಅಕ್ಕ ಒಂದೇ ಥರ ಹ್ಯಾಂಡ್ ಬ್ಯಾಗ್ನ ತೊಗೊಳ್ಳೋಣ, ಅಂದರೆ ಸ್ಲಿಂಗ್ ಬ್ಯಾಗ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಸೊ ಫಸ್ಟಿಗೆ ನಮಗೆ ಈ ಒಂದು ಸ್ಲಿಂಗ್ ಬ್ಯಾಗ್ ತುಂಬಾ ಇಷ್ಟ ಆಯಿತು. ಬಟ್ ಇದು 299 ಏನೋ ಇತ್ತು. ನನಗೆ ಮತ್ತು ಉಷಾಕಂಗೆ ಒಂದೇ ಥರ ಚೆನ್ನಾಗಿರೋದೇ ಸಿಕ್ತು. ಆಮೇಲೆ ಅದನ್ನು ಕೂಡ ಕಾರ್ಟಿಗೆ ತೊಗೊಂಡ್ವಿ. ಆಮೇಲೆ ನೆಕ್ಸ್ಟು ನಾನೊಂದು ಹೀಲ್ಸ್ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡೆ. ಮತ್ತು ಈ ಸರಿ ಸ್ಲಿಪ್ಪರ್ ಕಲೆಕ್ಷನಲ್ಲಿ ವಿಶಾಲ್ ಮಾರ್ಟಲ್ಲಿ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಾನೊಂದು ಹಿಲ್ಸ್ ತೊಗೊಂಡೆ. ಆಮೇಲೆ ಉಷಾಕ ಕೂಡ ನೋಡ್ತಾ ಇದ್ದಾರೆ ಯಾವ ಥರ ಬೇಕು ಏನು ಅಂತ ಅಂದ್ಬಿಟ್ಟು. ಅವ್ರು ಬೇರೆ ಕಡೆ ಎಲ್ಲೋ ನೋಡಿದ್ರಂತೆ, ಬಟ್ ಅಲ್ಲಿಗೆ ಅವ್ರಿಗೆ ಸೈಜ್ ಸಿಕ್ಕಿರಲಿಲ್ಲ ಅಂತ ಅಂದ್ಬಿಟ್ಟು ಸೇಮ್ ಸ್ಲಿಪ್ಪರ್ ಇಲ್ಲಿ ಸೈಜ್ ಸಿಗುತ್ತಾ ಅಂತ ಅಂದ್ಬಿಟ್ಟು ನೋಡಿದ್ರು. ಬಟ್ ಇಲ್ಲೂ ಕೂಡ ಅವ್ರದ್ದು ಸೈಜ್ ಸಿಗಲಿಲ್ಲ. ಹಾಗಾಗಿ ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಇಲ್ಲೆಲ್ಲನೂ ನೋಡ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ನಾವು ಫಸ್ಟ್ ಫ್ಲೋರಿಗೆ ಹೋದ್ವಿ. ಸೊ ಫಸ್ಟ್ ಫ್ಲೋರಲ್ಲಿ ನಮಗೆ ಒಂದು ಸ್ವಲ್ಪ ಕರ್ಟನ್ಸ್ ಆಗಿರ್ಬೋದು, ಆಮೇಲೆ ಈ ಬೆಡ್ಶೀಟ್ಸ್ ಆಗಿರ್ಬೋದು, ಅದೆಲ್ಲನೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿ ಹೋದ್ವಿ, ಸರಿ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಹೀಗೆ ಹೋಗ್ತಾ ಹಂಗೆ ಡ್ರೆಸ್ಸಸ್ ಎಲ್ಲ ಏನಿದೆ ಅದನ್ನು ಕೂಡ ನೋಡ್ಕೊಂಡ್ವಿ. ಅಲ್ಲಿ ಕೂಡ ಒಂದೇನೋ ಆಫರ್ ಇತ್ತು ಅಂತ ಅಂದ್ಬಿಟ್ಟು ಬೈ ಒನ್ ಗೆಟ್ ಒನ್ ಅದನ್ನು ಕೂಡ ತೊಗೊಂಡ್ವಿ. ಆಮೇಲೆ ಇವಾಗ ಉಷಾಕಂಗೆ ಈ ಒಂದು ಕರ್ಟನ್ ತುಂಬ ಇಷ್ಟ ಆಯ್ತಂತೆ. ಸೊ ಹಾಗಾಗಿ ನೋಡ್ತಾ ಇದ್ದಾರೆ. ನಾನು ಕೂಡ ಒಂದಷ್ಟು ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ. ನಿಮಗೆ ಗೊತ್ತಿರುತ್ತೆ ವಿಶಾಲ್ ಮಾರ್ಟಲ್ಲಿ ಬೇರೆ ಒಂದು ಇದರಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಪ್ರೈಸ್ ವೈಸ್ ಕಡಿಮೆ ಇರುತ್ತೆ, ಹಾಗೆಯೇ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಏನಾದರೂ ನೋಡ್ತೀರಾ ನಿಮ್ಮ ಮನೆಗೆ ತೊಗೊಳ್ಬೇಕು ಅಂತಂದರೆ ಖಂಡಿತ ವಿಶಾಲ್ ಮಾರ್ಟಲ್ಲಿ ಒಂದ್ಸಲಿ ನೋಡಿ ಟ್ರೈ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತಂದರೆ ನೀವು ಕೂಡ ಬೈ ಮಾಡ್ಬೋದು. ಸೊ ಪ್ರೈಸ್ ವೈಸ್ ಎಲ್ಲ ತುಂಬಾ ರೀಸನಬಲ್ ಇತ್ತು ಬೇರೆ ಕಡೆ ಕಂಪೇರ್ ಮಾಡಿದ್ರೆ.
ಎಲ್ಲ ಬಿಟ್ಬಿಟ್ಟು ಉಷಾಕ ಕೋತಿ ಹಿಡ್ಕೊಂಡೈತೆ.
ಸೊ ಉಷಾಕಂಗೆ ಅದೇನೋ ಮಂಕಿ ಟಾಯ್ ತುಂಬಾ ಇಷ್ಟ ಆಯಿತು. ಬಟ್ ನನಗೆ ನನ್ನ ಮಗ ಯಾವಾಗಲೂ ಕೂಡ ಸ್ಟಾರ್ ಸ್ಟಾರ್ ಅಂತ ಹೇಳ್ತಾ ಇರ್ತಾನೆ. ಅವ್ನು ಹೋಮ್ವರ್ಕ್ ಬರ್ದಾದ್ಮೇಲೆ ನಾವು ಕೈಗೆ ಸ್ಟಾರ್ ಹಾಕ್ತೀವಿ. ಸೊ ಅವ್ನಿಗೊಂಥರ ತಲೆನಲ್ಲಿ ಅದು ಬಂದ್ಬಿಟ್ಟಿದೆ, ನಾನೇನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಮಮ್ಮಿ ನನಗೆ ಸ್ಟಾರ್ ಹಾಕ್ತಾರೆ ಕೈಗೆ ಅಂತ ಅಂದ್ಬಿಟ್ಟು. ಸೊ ಅವ್ನು ನೆನಪಾಯಿತು ನನಗೆ ನೋಡಿದ ತಕ್ಷಣ ಈ ಒಂದು ಸ್ಟಾರ್ ಟಾಯ್ನ. ಹಾಗಾಗಿ ಸರಿ ಅವ್ನಿಗೆ ತೊಗೊಳ್ಳೋಣ, ಇದು ಅವ್ನು ತುಂಬ ಇಷ್ಟಪಡ್ತಾನೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ಟಾಯ್ನ ಕೂಡ ಅವ್ನಿಗೆ ತೊಗೊಂಡೆ. ಮತ್ತು ಟಾಯ್ಸಲ್ಲಿ ಕೂಡ ಅಷ್ಟೇ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ ಮಕ್ಕಳಿಗೆ ಅಂತ. ಸೊ ನೀವೇನಾದರೂ ನೋಡಿ ಬೈ ಮಾಡ್ತೀರಾ ಅಂತಂದರೆ ಬೈ ಮಾಡ್ಬೋದು. ನನಗೆ ತುಂಬಾ ಇಷ್ಟ ಆಯಿತು, 199 ರುಪೀಸ್. ಸೊ ಅದನ್ನು ಕೂಡ ನಾನು ಕಾರ್ಟ್ಗೆ ಹಾಕ್ಕೊಂಡೆ. Then next ನಾವು ಈಗ ಬೆಡ್ಶೀಟ್ಸ್ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಬೆಡ್ಶೀಟ್ಸಲ್ಲಿ ಉಷಾಕ ವಿಶಾಲ್ ಮಾರ್ಟಲ್ಲಿ ಬೇರೆ ಬ್ರ್ಯಾಂಚಲ್ಲಿ ಏನೋ ನೋಡಿದಾಗ ಅಲ್ಲಿ ಬೈ ಎನಿ 3 999 ಅಂತ ಇತ್ತಂತೆ. ಸೊ ಅಲ್ಲಿ ಪರ್ಚೇಸ್ ಮಾಡಿದೆ ಕಣೆ, ಬಟ್ ಇಲ್ಲಿ ಏನೋ ಆಫರೇ ಇಲ್ಲ ಅಂತ ಹೇಳಿದ್ರು. ನಾನು ಕೂಡ ನೋಡಿದೆ, if in case ಏನಾದ್ರು ಅದೇ ಆಫರ್ ಇತ್ತು ಅಂತ ಅಂದಿದ್ರೆ ನಾನು ಕೂಡ ಬೈ ಮಾಡ್ತಾಯಿದ್ದೆ, ಬಟ್ ಆಫರ್ ಏನೂ ಇರಲಿಲ್ಲ. Then ಅದಾದಮೇಲೆ ಇವಾಗ ನಾವು ಪ್ಲ್ಯಾನ್ಸ್ ಕಡೆ ಬಂದಿದ್ದೀವಿ, ಅಂದರೆ ಆರ್ಟಿಫಿಷಿಯಲ್ ಪ್ಲ್ಯಾನ್ಸ್ ಎಲ್ಲ ಏನಿರುತ್ತೆ ಸೊ ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ನನಗಿಲ್ಲಿ ಒಂದು ಬೋನ್ಸೈ ಪ್ಲ್ಯಾಂಟ್ ತುಂಬಾ ಇಷ್ಟ ಆಯಿತು ಆರ್ಟಿಫಿಷಿಯಲ್ದು. ಸೊ ಅದನ್ನ ಏನಕ್ಕಾರ ಯೂಸ್ ಮಾಡ್ಕೋಬೋದು ಮನೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಒಂದು ತೊಗೊಂಡೆ. ಅದಾದಮೇಲೆ ಉಷಾಕ ಬಾಕ್ಸಸ್ ಎಲ್ಲ ನೋಡ್ತಾ ಇದ್ದಾರೆ. ಅಯ್ಯೋ, ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಉಷಾಕಂಗೆ ಅದೊಂದು ನೆಸಸರಿ ಇತ್ತು. ಸೊ ಬಾಕ್ಸಸ್ ಎಲ್ಲ ತೊಗೊಂಡ್ರೆ ನಾನು ಅರ್ಶಿನ ಕುಂಕುಮ ಕೊಡುವಾಗ ಎಳ್ಳು ಬೆಲ್ಲನ ಅದರೊಳಗೆ ಹಾಕಿ ಕೊಡ್ಬೋದು ಅಂತ ಅಂದ್ಬಿಟ್ಟು ಉಷಾಕ ಅವ್ರಿಗೆ ಬೇಕಾಗಿರೋವಂತಹ ವಸ್ತುಗಳನ್ನ shopping ಮಾಡ್ತಾ ಇದ್ದಾರೆ. ಹಾಗೆಯೇ ನಾನು ಹೀಗೆ ಯಾವ್ದು ನನಗೆ ಯೂಸ್ ಆಗುತ್ತೆ ಈಗ ಹೊಸ ಮನೆಗೆ ಅದನ್ನು ನೋಡಿ ನಾನು ಬೈ ಮಾಡಿದೆ.
ಎಷ್ಟು?
ಸೊ ನನಗೇನು ಅಂತಂದರೆ ಇವಾಗ ಹೊಸ ಮನೆಯಲ್ಲಿ ಸ್ವಲ್ಪ ಕಿಚನ್ ಐಟಮ್ಸ್ ಎಲ್ಲನೂ ನನ್ನ ಪ್ಲ್ಯಾನ್ ಪ್ರಕಾರನೇ ಮಾಡ್ಕೊಂಡು ಹೋಗೋಣ ಅಂತ.
ಓ, ತಗೊಂಬಿಟ್ಟಿದೆ ಸಾಕು, ಎಲ್ರಿಗೂ ಕೊಡ್ಬೋದು.
ಬಟ್ ನಮ್ಮ ಮನೆಯಲ್ಲಿ ಈ ಥರ ಬೇಡ, ಹಂಗೆ ಮಾಡು ಹಿಂಗೆ ಮಾಡು ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ನನಗೆ ಯೂಶ್ವಲ್ ಆಗಿ ನಾನು ಫಸ್ಟೇ ಥಿಂಕ್ ಮಾಡಿಬಿಟ್ಟಿದ್ದೆ, ನನ್ನ ಕಿಚನ್ ಇದೇ ರೀತಿಯಾಗೇ ಇರಬೇಕು, ನಾನು ಇದೇ ರೀತಿಯಾಗೇ ಅಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೋಬೇಕು ಅಂತ. ಅದೇ ಥರನೇ ಮಾಡ್ಕೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಟೈಮ್ ತೊಗೊಳ್ಬೋದೇನೋ, ಬಟ್ ಎಲ್ಲನೂ ಸ್ಲೋ ಆಗೇ ಮಾಡ್ಕೊಳ್ಳೋಣ ಅಂತ, ಎಲ್ಲ ಒಂದೇ ಸಲ ಮಾಡೋದಕ್ಕಾಗಲ್ವಲ್ಲ, ಹಾಗಾಗಿ. ಸೊ ನಮ್ದು ಏನೆಲ್ಲ ಶಾಪಿಂಗ್ ಇತ್ತು ಎಲ್ಲನೂ ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಕಾರ್ಟಿಗೆ ಕೂಡ ಹಾಕೊಂಡಿದ್ದೀನಿ.
ಒಳಗಡೆ ಎಳ್ಳು ಹಾಕ್ಬಿಟ್ಟು ಅದ್ರೊಳಗಡೆ ಹಾಕಿ ಏನು ಅರ್ಶಿನ ಕುಂಕುಮ ಎಲೆ ಅಡಿಕೆ ಬಾಳೆಹಣ್ಣು ಕೊಡೋದು.
ಆಲ್ಮೋಸ್ಟ್ ಒಂದು 2.5 ಅವರ್ 3 ಅವರ್ ಏನೋ shopping ಮಾಡಿದ್ವಿ ಅಂತ ಅನಿಸುತ್ತೆ. ಸೊ ಈಗ ಮನೆಗೆ ಬಂದಮೇಲೆ ನಾವೇನೆಲ್ಲ ತೊಗೊಂಡಿದ್ದೀವಿ ಅದನ್ನು ನಾವು ನಮ್ಮ
ಹಿಂಗೆ ತಗೊಳ್ಳಿ
ಮ್ಯೂಟ್ ಮಾಡು.
ಮನೆಯವ್ರಿಗೆಲ್ಲ ತೋರಿಸ್ತಾ ಇದ್ದೀವಿ. ಅವರ ರಿಯಾಕ್ಷನ್ ಯಾವ ರೀತಿ ಇದೆ ನೀವು ನೋಡ್ಬೋದು.
ಕಬ್ಬನ್ ಕೈ ಕೊಡೋದು.
ಒಳಗಡೆ ಎಳ್ಳು ಹಾಕ್ಬಿಟ್ಟು ಅದ್ರೊಳಗಡೆ ಹಾಕಿ ಏನು ಅರ್ಶಿನ ಕುಂಕುಮ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಕೊಡೋದು.
ಮ್ಯೂಟ್ ಮಾಡು,
ಹಿಂಗೆ ತಗೊಳ್ಳಿ ಅಂತ ಕೊಡೋದು.
ಮ್ಯೂಟ್ ಮಾಡು.
ಕಬ್ಬೆಲ್ಲಿಡೋದಂತ ಕೇಳ್ತಿದ್ ನಾವು.
ಕಬ್ಬನ್ ಕೈ ಕೊಡೋದು.
ಕಬ್ಬು ಇಲ್ಲೇ ಇಡೋದು, ಇಷ್ಟೇ ಚಿಕ್ಕದ್ ಕಟ್ ಮಾಡ್ಕೊಳ್ಳೋದು ಕಬ್ಬನ್ನ.
ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರ್ತದಲ್ಲ ಅಕ್ಕ, ಪ್ಯಾಕೆಟ್ ಒಳಗೆ ಫಿಲ್ ಮಾಡ್ಬಿಟ್ಟು ನೀಟಾಗಿ ಜೋಡಿಸ್ಬೋದು ಅದರಲ್ಲಿ.
ಹಾ
ಆಯ್ತು, ಸುಮ್ಮನೆ ಹೋಗು.
ಅವ್ನಿಗೆ ಯಾಕೋ ಕೋಲ್ಡ್
ನಾಲ್ಕು.
ಪ್ಯಾಕಿಂಗ್ ಎಲ್ಲ ಮಾಡಾದ್ಮೇಲೆ ಹಾಕ್ತಾರೆ.
ಹಾ, ಇದು ಉಷಾಕ ತಗೊಂಡು ನಾನು ತಗೊಂಡೆ. ಆಮೇಲೆ ಇದೊಂದು ಯಾಕೋ ಸ್ಲಿಪ್ಪರ್ ಇಷ್ಟ ಆಯ್ತು ನನಗೆ, ಚೆನ್ನಾಗಿದೆ, ಅದಕ್ಕೆ ತಗೊಂಡೆ.
ಪಪ್ಪ ಕಟ್ ಮಾಡು. ಪಪ್ಪ ಕಟ್ ಮಾಡ.
ಈ ಸ್ಲಿಪ್ಪರ್
ಪಪ್ಪ ಕಟ್ ಮಾಡ.
ಆಮೇಲೆ ನಮ್ಮ ಮನೇಲಿ ಇವತ್ತು ಜಾಸ್ತಿ ಜನ ಬಂದಿದಾರಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತಗೊಂಡ್ಬಂದಿದ್ದೀನಿ.
ಅಲ್ಲ, ನಾನು ಕೇಳಿದ್ದು ಬಿರಿಯಾನಿ ಮಾಡ್ಕೊಡು ಅಂತ.
ನಾವು ಬಿರಿಯಾನಿ ತಿನ್ನಲ್ಲ. ಇದೊಂದು ಸ್ಪ್ರೇ ಮಾಡಕ್ಕೆ ಸ್ಪ್ರೇ ತಗೊಂಡ್ಬಂದಿದ್ದೀನಿ
ನೀನ್ ತಿನ್ನಲ್ಲ, ನಾನ್ ತಿಂತೀನಲ್ಲ.
ಕೊಡು ಮನೆ ನೋಡ್ತೇನೆ.
ಇಡಕ್ಕೆ. ಆಮೇಲೆ ಇದೊಂದು ಪಾತ್ರೆ ತೊಳೆದು
ಇದು ಚೆನ್ನಾಗಿದ್ಯಾ
ಗಿಡ
ಹಾಕಕ್ಕೆ ಚೆನ್ನಾಗಿದೆ.
ರೇ? ಇದು ತಗೊಂಡಿದ್ಯಾ ನೀನು? ತಗೊಂಡಿದ್ದ? ಅಲ್ಲೇ ತಗೊಂಡಿದ್ದ?
ಇವಾಗ
ಇವಾಗ ಬಿಚ್ತಾರೆ, ಕಷ್ಟಪಟ್ಟು ಬಿಚ್ತೀನಿ,
ಹೌದಾ? ಅಲ್ಲಿ ತಗೊಂಬಂದ? ನಂಗೆ ಗೊತ್ತಿಲ್ಲ.
ಕಷ್ಟಪಟ್ಟು ಬಿಚ್ತೀನಿ, ಎಲ್ಲ ಕಚ್ಕೊಂಡ್ಬಿಡ್ತೀನಿ.
ತಗೊಂಡೆ. ಕಷ್ಟ ಇರ್ತಿದ್ಯಾ?
ನೆತ್ತಿ ಬಿಚ್ಚು, ಎಲೆ ಕಟ್ಟಾಗೋಯ್ತದೆ.
ಇದೊಂದು ಪಾತ್ರೆ ತೊಳೆದು ಹಾಕಕ್ಕೆ. ಇದು ಉಷಾಕ ಹೇಳ್ತು ತಗೋ ಅಂತ, ಅದಕ್ಕೆ ತಗೊಂಡೆ.
ಚೆನ್ನಾಗಿದೆ. ಬೇಕಾಗುತ್ತೆ ಕಣೆ, ಒಣಕೊಳ್ಳುತ್ತೆ ನೀಟಾಗಿ.
ಹ್ಞೂ, ಅದು ಏನ್ ಗೊತ್ತಾ, ನಮ್ಮನೆಯಲ್ಲೂ ಅಲ್ಲಿ ನೋಡು ಇಕ್ಕಿದ್ರೆ ಹಿಂಗ್ ಬಂದ್ಬಿಡುತ್ತೆ ನೀರು.
ಹಾ, ಆ ಸಿಂಕ್
ಇದು ಹಿಂಗೆ ಇಟ್ರೆ ಹಿಂಗ್ ಹೋಗುತ್ತಲ್ಲ.
100 rupees, 100 100.
ಪಕ್ಕಕ್ಕಿಡೋ ನೀನು ತಗೋತಾ ನೋಡಿ.
ನಮ್ಮನೆ ಕಮ್ಮಿ 200 ಆಗುತ್ತೆ.
ಇಲ್ಲೆಲ್ಲ ಸ್ಪೂನ್ ಹಾಕಕ್ಕೆ ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಸ್ಪೂನ್ ಹಾಕೋಕೆ.
ಅದೆಲ್ಲ ಪ್ಲೇಟ್ಸ್ ಜೋಡ್ಸಕ್ಕೆ ಆ ಕಡೆ
ಚೆನ್ನಾಗಾಯ್ತಾ?
ಏನಾದ್ರು ಬೇಗ ಬೇಗ ತೊಳೆದು ದಬಾಕ್ತೀವಿ ಅಂದ್ರೆ ದಬಾಕ್ಸ್ಬೋದು. ಇಷ್ಟೇ ನಾನು ತಗೊಂಡಿದ್ದು. ಆದ್ರೆ ನೋಡಿದ್ರೆ ರೇಟ್ ನೋಡಿದ್ರೆ ಅಷ್ಟೊಂದು ಆಗೋಗೈತೆ.
ಆಯಿಲು.
ಇದೊಂದು ನನ್ನ ಮಗುಂಗೆ ಅಂತ ತಗೊಂಡೆ.
ಹಾಂ,
ಆಮೇಲೆ ಅದೊಂದು ಡ್ರೆಸ್ ತಗೊಂಡಲ್ಲ, ಅದೊಂದು ಕೂಡ ಬ್ಲ್ಯಾಕ್ ಕಲರ್ದು.
ಇದೇ ಇಷ್ಟು.
ಹ್ಞೂ, ಎಲ್ಲರಿಗೂ ಇದು ಆಯಿಲ್ ಹಾಕಕ್ಕೆ ದೋಸೆಗೆ.
ಇದು ಬೈ ಒನ್ ಗೆಟ್ ಒನ್ ಇತ್ತು.
ಆಗ್ತದೆ.
ದೋಸೆಗೆ.
ಈ ದೋಸೆ ಚಪಾತಿಗೆ ಹಾಕಕ್ಕೆ.
ನಾನು ತಗೊಂಡೆ, ಹುಷಾರ್ ಚೆನ್ನಾಯ್ತಾ?
ಹಾಂ ಹಾಂ, ಸರಿ.
ಹಾ, ಪ್ರತಿ ಸಲ ಬಟ್ಲು ಬಟ್ಲು ಇಕ್ಕೋಬೇಕಲ್ಲ, ಇದನ್ನ ಹಾಕಿಟ್ಬಿಟ್ರೆ ಮುಚ್ಚಿರೋ ತುಪ್ಪೂ ಹಾಕೋಬಹುದು ಇದನ್ನ.
ಚಾಚೆ. ಓ, ತುಪ್ಪ ತಗೋಬೇಕಾಗಿತ್ತು.
ಅಪ್ಪು
ಕ್ವಾಲಿಟಿ ಚೆನ್ನಾಗಿದೆ.
ಹಿಂಗೆ
ಏ, ನನಗೆ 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 ವೆಪರ್ ನನಗೆ ಒಂದು.
ಏನಕ್ಕದು?
ಚೆನ್ನಾಗಿದೆ. ನಾನು ಕಿಚನಲ್ಲಿ ಇಟ್ಕೊಳ್ತೀನಿ.
ನೋಡ ಖುಷಿ,
ಬಂಗ
ಪಲಾವ್ ಮಾಡಿದ್ರೆ 2 ಬಾಕ್ಸಿಗೂ ಹಾಕ್ತೀನಿ, ದೋಸೆ ಚಪಾತಿ ಮಾಡಿದ್ರೆ 2 ಬಾಕ್ಸಿಗೆ ಹಾಕ್ತೀನಿ. ನಂಗ ನೋಡಿಲೆ ಪಲ್ಯಕ್ಕೆ.
ಅಲ್ಲ, ಉಷಾಕ, ಇದು ಎಲ್ ಚಾಲೆಂಜ್ ಮಮ್ಮಿ ನನಗೆ ಅನ್ನೋ ತರ ನೋಡ್ತಾನೆ.
ನಂಗ ಮೂರಿತ್ತು, ಮೂರದಿತ್ತು, ಅದ್ರ ಮುಚ್ಚಿ ಇರ್ಬೇಕು.
ಕೊಡು ಬಿಸ್ತೀನಿ ಹಂಗಲ್ಲ.
ನೋಡಿಲಿ ಪಲ್ಯಕ್ಕೆ ಚಟ್ನಿಗೆ. ಇದು ಬರೀ ಇದಕ್ಕೆ ಬಾತ್ ಏನಾದ್ರು ಮಾಡಿದ್ರೆ 2 ಬಾಕ್ಸಿಗೂ ಹಾಕ್ತೀನಿ ಬಾತು.
ಇದು ನೋಡಿ, ಚೆನ್ನಾಗೈತೆ.
ಇಲ್ಲ ಇಲ್ಲ, ಕತ್ರಿ ಕತ್ರಿ ಕುಡಿಲಿ ಕತ್ರಿ
ಆಮೇಲೆ ಏನೋ ಎರಡೆರಡು
ಅಯ್ಯೋ
ಕತ್ರಿ ಎಲ್ಲ
ಕೊಡಿಲಿ, ಹಂಗಲ್ಲ ಅದು ಕೊಡಿಲಿ.
ಎಷ್ಟು ಸ್ಮೂತ್ ಆಗಿದೆ, ಚೆನ್ನಾಗಿದೆ. ನನಗೆ ಗೊತ್ತಿಲ್ಲ ನೋಡ, ನನಗೆ ಹೇಳ್ತಾನೆ ಹಂಗಲ್ಲ ತೆಗಿಯೋದು ಅಂತ.
ಏನಂತ?
ಎಲ್ಲ ತೆಗೆದು ಚೆಕ್ ಮಾಡಿ ನಾನು ತಂದಿದ್ದು.
ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ತೆಗಿ.
ಇದೊಂದು ತಗೊಂಡಪ್ಪ ನೈಟ್.
ಒಂದೊಂದು ಅಂಗಡಿಲಿ ಒಂದೊಂದು ಥರ ಇರ್ತದೆ.
ಒಂದೊಂದ್ ಅಂಗಡಿಲಿ ಒಂದೊಂದ್ ತರ ಇರ್ತದೆ.
ವಿಚಾರ ಅಂದರೆ ಒಂದೊಂದು ಇದು.
299 ಅಲ್ವೇನೆ?
ಹಾ,
ನಾನು ಎಷ್ಟು ಕೊಡ್ಬೇಕು? 100 ಕೊಡ್ಬೇಕು.
299 ಅಂದ್ರೆ 150 ಕೊಡ್ಬೇಕು.
ಹಾಂ, 150 ಕೊಡ್ಬೇಕು. 150
ಮೆತ್ತಿ ಕಡೆ ಕುತ್ಕೊಂಡು ಬಿಚ್ಚಿಸಿ ಅಪ್ಪೋ ಎಲ್ಲ ಪುಡಿ ಪುಡಿ ಕುಡಿಲಿ ಬಿಸ್ತೀನಿ ಅಂತೀನಿ.
ಅಲ್ಲ ಅಕ್ಕ, ನಾನು ಆದ್ರೂ ಅಷ್ಟೊಂದು ಏನ್ ತಗೊಂಡಿದೀನಿ ಅಂತ ಅಷ್ಟೊಂದು ರೇಟ್ ಹಾಕೋದು.
ಲೆಕ್ಕ ಹಾಕು ಇಲ್ಲೇ.
ಎಷ್ಟ?
ನೀನು ಹಾಕು.
ಎಲ್ಲ ಎಕ್ಸ್ಕ್ಯೂಸ್ ಮೀ, ಬೇಗ ಕೊಡಿ ಏನು.
ನಮ್ಮ ಮನೇಲಿ ಸ್ಪೆಷಲ್, because ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಮ್ಯಾಗಿ ಮಾಡ್ಬಿಟ್ಟಿದೀವಿ. ಇದನ್ನ ಹೆಂಗವ್ವ ಹಾಕೋಣ. ಓಹೋ, ಕೊತ್ತಂಬರಿ ಸೊಪ್ಪು ನೋಡವ್ವ, ಮಧ್ಯದಲ್ಲಿ ಸೆಟ್ ತಲೆ ಯಾರಿಗೆ ಸಿಗ್ತದೋ ಕೊತ್ತಂಬರಿ ಸಾರು.
ನಾನು ಅದಕ್ಕೆ ಈ ಗೋಳಿಗೆ ಅರ್ಧ ಕಟ್ ಮಾಡಿ ಹಾಕ್ತೀನಿ.
ಕಟ್ ಮಾಡಿ ತಾನೇ ಹಾಕಿದ್ ನಾನು.
ಎಲ್ಲಿ ಮಧ್ಯೆ ಮುರಿಲಿಲ್ಲ ನೀನು.
ನೀ ಮ್ಯಾಗಿ ಹೇಳ್ತಾ ಇದ್ಯಾ?
ಹಾಂ, ಮ್ಯಾಗಿ ಮುರಿದ್ಬಿಟ್ಟು ಹಾಕ್ತೀನಿ ಮಧ್ಯದಲ್ಲಿ.
ಆಮೇಲೆ ತಿನ್ನು ಆಮೇಲೆ ತಿನ್ನಿಸಿ ಅಪ್ಪು ಇವಾಗ.
ಓ ಮ್ಯಾಗಿ ಮಾತಾ, ನಾವು ಈಗ ತಿಂತ.
ನಾನು ಹೊಡಿತೀನಿ, ನನ್ನ ಮಗನ ಥರ ಮಾತಾಡ್ತಾ ಇದ್ದೀನಿ.
ಅಬು ಅಲ್ಲೋಡು, ಮಮ್ಮಿ ಏನು ಮಾತಾ?
ಮೆಜರ್ಮೆಂಟ್ ಮಾಡೋಕ್ಕೂ ಸರಿಗೈತೆ
ಇನ್ನು ಮತ್ತೆ ನೋಡು.
ನೋಡಿ. ಈ ಹೋಳಿಗೆ ಅರ್ಧ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡ್ತೀನಿ ನಾನು. ಅದಕ್ಕೆ ಪುಡಿ ಪುಡಿಯಾಗಿರೋದೇ ಎತ್ಕೊಳ್ಳೋದು ನಾನು ಡಿಮಾರ್ಟ್ಗೋದು.
ಆಕ್ಚುಲ್ ಆಗಿ ಏನ್ ಗೊತ್ತಾ, ಇದು ಊಟ ಗೀಟ ಮಾಡಕ್ಕೂ ಸರಿ ಇರುತ್ತಲ್ವಾ, ಬೌಲ್ ಮೆಷರ್ಮೆಂಟ್ ಅಲ್ಲಿ ತಿನ್ಬೋದು.
ಮೆಷರ್ಮೆಂಟು, ಹಾಂ, ಮೆಜರ್ಮೆಂಟಲ್ಲಿ ತಿನ್ನೋದು.
ಏಯ್ ಬಾಪು,
ಶಶಿ TV.
ಅಪ್ಪೋ ತಗೊಂಬ ಇಲ್ಲಿ ಹಂಗ ಹೊಡಿತೀನಿ, ನನ್ನೆಲ್ಲ ವೇಸ್ಟ್ ಮಾಡ್ಬೇಡ.
ನಾನು
ಬಾಯಿಲೆ
ಶಿಶಿರ್
ಹಾ.
ಏನ್ ಬಿತ್ತು, ಅಲ್ಲೆಲ್ಲ ಗಲೀಜಾಯ್ತು.
ನಾನು ತಗೊಂಬಿಡು. ಇದು ನೋಡು, ಇದನ್ನೇ ತಂದಿದ್ದು ನಾನು.
ಏ ಅಮೆಝಾನಲ್ಲೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಚೆನ್ನಾಗಿದೆ. ಎಷ್ಟು ಕೊಟ್ಟೆ ಇದಕ್ಕೆ?
ಇದು 299, ಇದು ಕಟನ್ಗೆ 599 ಈ ಕಡೆ ಇದಕ್ಕೆ.
ಇದಾ? ಅದು ಇಲ್ಲೇ ವಿಷನ್ ಮಾರ್ಟಲ್ಲೇ ತಗೋಬೋದಿತ್ತಲ್ಲ.
ನಾನು ಡಿಮಾರ್ಟ್ಗೆ ಹೋದೆ, ಅದಕ್ಕೆ ಇವತ್ತು ಅಂದ್ಕೊಂಡೆ ಅಯ್ಯೋ ಜಾಸ್ತಿ ಕೊಟ್ಬಿಟ್ನಲ್ಲ ಅಂತ.
ಇದೇ ಥರನೇ ಇತ್ತು ತಾನೇ? 329 ಏನದು?
ಈ ಥರ ಇರಲಿಲ್ಲ, ಅದು ಬೇರೆ ಥರದ್ದು.
ಇನ್ನೂ ಡಿಸೈನ್ ಇತ್ತು ಮೇಲೆಲ್ಲ, ಚೆನ್ನಾಗಿತ್ತು ಅದು.
ನಾನು ಅದಕ್ಕೇ ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದಾಗ ಇನ್ನೊಂದು ಸೆಟ್ ತೊಗೊಂಬರ್ತೀನಿ.
ಇಲ್ಲ ಡಿಮಾರ್ಟಲ್ಲಿ, ಇಲ್ಲಿ ಡಿಮಾರ್ಟಲ್ಲಿ ಇರ್ಬೇಕನ್ಸುತ್ತೆ ಅಲ್ಲಿ ಮನೆ ಹತ್ರ ಎಲ್ಲ.
ಇದಕ್ಕೆ ಪ್ಯಾಚ್ ಆಗುತ್ತೆ. ಅದಿದೆ ನೋಡು ವೈರ್ಗಳೆಲ್ಲ.
ಅದನ್ನೇ ಹೇಳಿದ್ದು, ಇನ್ನೂ ಕೆಲಸಗಳಿದ್ದಾವೆ. ಎಷ್ಟಾಯಿತು ಕಾಸ್ಟು, ಎಷ್ಟಾಯಿತು ಕಾಸ್ಟು ಅಂದರೆ ನಾನು ಹೆಂಗೆ ಹೇಳಲಿ? ಯಾಕಂದ್ರೆ ಅದೆಲ್ಲ ಇನ್ನೂ ಮೆಟೀರಿಯಲ್ ತರ್ಬೇಕು ನಾವು.
ಇದಕ್ಕೆ 6,000 ರೂಪಾಯಿ ಅಂತೆ. ಎಕ್ಸ್ಟ್ರಾ ಮಾಡಿಸ್ಬಾರ್ದು ಅನ್ಸುತ್ತೆ. ನವೀನ್ ಇದ ರಾಣಿ ಮಾಡಿಸ್ಕೊಟ್ಟಿರೋದು ಮದುವೆದು.
ರಾಣದಲ್ಲ,
ರಾಣಿ ಮದುವೆದು.
ರಾಣಿ ಮದುವೆಗೆ ರಾಣಿ ಮಾಡಿಸಿರೋದಲ್ಲ,
ಹ್ಞೂ.
ಫೋಟೋಗ್ರಾಫರ್ ಕೊಟ್ಟಿರೋದು.
ಎಲ್ಲರೂ ಕೆಳಗಡೆ ಕುತ್ಕೊಂಡು ಟಿವಿ ನೋಡ್ತಾಯಿದ್ರು. ನಾನು ಉಷಾಕ ಮೇಲ್ಗಡೆ ರೂಮ್ ಹತ್ರ ಬಂದ್ವಿ. ಅಲ್ಲಿ ಏನೆಲ್ಲ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅನ್ನೋದನ್ನು ಉಷಾಕ ನೋಡಿದ್ರು. ಅವ್ರಿಗೆ ತುಂಬ ಇಷ್ಟ ಆಗಿದ್ದು ಏನು ಅಂತಂದರೆ, ನಮ್ಮ ಅಕ್ಕಪಕ್ಕ ರೂಮ್ ಸೆಂಟರಲ್ಲಿ ಒಂದು ಏನು ಫಾಯರ್ ಏರಿಯಾ ಇದೆ. ಸೊ ಅಲ್ಲಿ ಬಂದು ಕೃಷ್ಣನ ತೊಗೊಂಡು ಬಂದು ಇಟ್ಟಿದ್ದೀವಲ್ಲ, ಆ ಒಂದು ಐಡಲ್ ನೋಡಿ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನನಗೂ ಕೂಡ ಅಷ್ಟೇ, ದಿನ ಬೆಳಗ್ಗೆ ಆದರೆ ನಾನು ಕೃಷ್ಣನ ನೋಡಿಬಿಟ್ಟೇ ಕೆಳಗಡೆ ಹೋಗೋದು. ತುಂಬ ಏನೋ ಚೆನ್ನಾಗಿ ಅನಿಸುತ್ತೆ ಆ ಒಂದು ಫೀಲು. ಹಾಗೆ ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಕೆಳಗಡೆ ಬಂದೆ, ಸರಿ ಬಜ್ಜಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಬಜ್ಜಿ ಮಾಡೋದಕ್ಕೆ ಬಾಳೆಕಾಯಿ ಹಾಗೆಯೇ ಮೆಣಸಿನ್ಕಾಯಿನ ಕಟ್ ಮಾಡಿಟ್ಟಿದ್ದೀನಿ, ಬಜ್ಜಿ ಮೆಣಸಿನ್ಕಾಯಿನ. ಯೂಶ್ವಲಾಗಿ ಏನು ಅಂದರೆ ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ನಾವು ನಾನ್ ವೆಜ್ನೇ ಮಾಡೋದು. ಬಟ್ ಈಗ ನಾವು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಹಾಗಾಗಿ ವೆಜ್ ಅಡುಗೆನಲ್ಲಿ ಏನಂತ ಸ್ಪೆಷಲ್ ಮಾಡಲಿ ಅಂತಲೇ ಫ್ಲ್ಯಾಶ್ ಆಗೋಲ್ಲ. ಆಮೇಲೆ ವಿಶಾಲ್ ಮಾರ್ಟಿಂದ ಬರ್ತಾನೆ ನಾವು ಅದೇನಿದೆ ಮ್ಯಾಗಿನ ತೊಗೊಂಡು ಬಂದ್ವಿ. ಇನ್ನು ಸಂಜೆ ಆವಾಗ ಊಟ ಮಾಡೋ ಟೈಮ್ ಕೂಡ ಅಲ್ಲ, ಸ್ನ್ಯಾಕ್ಸ್ ಥರ ಮ್ಯಾಗಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮ್ಯಾಗಿನ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಯೂಶ್ವಲಾಗಿ ನಾವು ಮ್ಯಾಗಿ ಮಾಡೋದೇ ಇಲ್ಲ, ಯಾವತ್ತೂ ರೇರ್ ಅಂತ ಹೇಳ್ಬೋದು. ಅದರಲ್ಲಿ ಫಾರ್ the first time ಈ ಒಂದು ಮನೆಯಲ್ಲಿ ನಾನು ಮ್ಯಾಗಿನ ಮಾಡಿರೋದು. ಆಮೇಲೆ ಸರಿ ಇನ್ನೇನು ಸಂಜೆ ಆಗ್ತಿದೆ ಅಲ್ವಾ, ಬಜ್ಜಿ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಜೀವನ್ಗೆ ಹೇಳಿ ಬಾಳೆಕಾಯಿ ಹಾಗೆಯೇ ಬಜ್ಜಿ ಮೆಣಸಿನ್ಕಾಯಿನ ಕೂಡ ತರಿಸ್ದೆ. ಬಜ್ಜಿ ಮಾಡ್ತಾಯಿದ್ದೀನಿ ಇವಾಗ. ಸೊ ಹೀಗೆ ಏನಾದರೂ ಒಂದೊಂದು ಮಾತುಕತೆ ಇರುತ್ತೆ ಅಲ್ವಾ, ಅದನ್ನು ಮಾತಾಡಿಕೊಂಡು ನಾನು ಕೂಡ ಬಜ್ಜಿ ಮಾಡಿದೆ. ಸೊ ಈ ರೀತಿಯಾಗಿತ್ತು. ಫಸ್ಟೆಲ್ಲ ಯಾರಾದರೂ ಬಂದರೆ ನಾನ್ ವೆಜ್ ಮಾಡಿಬಿಡ್ತಾಯಿದ್ದೆ, ಏನೂ ಅಷ್ಟಾಗಿ ಟೆನ್ಷನ್ನೇ ಇರ್ತಿರ್ಲಿಲ್ಲ. ಬಿರಿಯಾನಿ ಮಾಡಿಬಿಟ್ಟು ಚಾಪ್ಸ್ ಮಾಡಿಬಿಟ್ಟು ಏನೋ ಕಬಾಬ್ ಮಾಡಿಬಿಟ್ರೆ ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ತಾಯಿದ್ರು ಅನ್ನೋ ಥರ ಇರ್ತಿತ್ತು. ಬಟ್ ಇವಾಗ ಏನು ಮಾಡಲಿ ಅನ್ನೋದೇ ಗೊತ್ತಾಗದಿರೋ ಕಾರಣ ನಾನು ಈ ರೀತಿ ನಾನೇ ಕೇಳಿಬಿಟ್ಟು ಮಾಡಿದೆ. ಸೊ ಬಜ್ಜಿ ಮಾಡಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂತು.
ನೋಡು ಅಕ್ಕ, ನೀನು ಬುದ್ಧಿ ಮಾತಾ ನೋಡು.
ನಂಗೆ ಬಜ್ಜಿ ಮಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ.
ಮತ್ತೆ
ಅದೇನೋ ನನ್ನ ಕೈಲಿ ಬಜ್ಜಿನೇ ಬರಲ್ಲ ನೀಟಾಗಿ. ನಂಗೆ ತರಕಾರಿನೂ ಸೆಟ್ ಆಗಲ್ಲ.
ಅದನ್ನೇ ಕೆಟ್ಟೋಗ್ಬೇಕಾ?
ಹ್ಞೂ, ನಾನು ಅದಕ್ಕೆ ಬಜ್ಜಿನೇ ಮಾಡಲ್ಲ. ಏನಾದ್ರು ಬೋಂಡ ಮಾಡ್ಬಿಡ್ತೀನಿ, ವಡೆ ಮಾಡ್ಬಿಡ್ತೀನಿ. ಈ ಬಜ್ಜಿ ಮಾಡ್ಬೇಕಂದ್ರೆ ಆಗಲ್ಲ ನನಗೆ.
ಸೊ ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅವತ್ತು. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಉಷಾಕ, ಶಿವಮಾಮ, ಶಿಶಿರ್ ಬಂದಿದ್ರಲ್ವ, ಸೊ ಅವ್ರ ನಮ್ಮ ಮನೆಗೆ ಬಂದಿರೋ ಸ್ಪೆಷಲ್ ಇದಕ್ಕೆ ನಾನು ಬಜ್ಜಿ ಮಾಡಿದ್ದೆ ಅಷ್ಟೇನೆ. ಸೊ ಅವರು ಕೂಡ ಒಂದು ಸ್ವಲ್ಪ ಹೊತ್ತಿದ್ದು ಮಾತಾಡಿಕೊಂಡು ಆಮೇಲೆ ಅವರು ಕೂಡ ಮನೆಗೆ ಹೊರಟರು. ಸೊ ಇಷ್ಟೇ ಅವತ್ತಿನ ದಿನ, ಇನ್ನೇನು ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದನ್ನು ಕೂಡ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಐಟಮ್ಸ್ಗಳ್ನ ತೊಗೊಂಡು ಬಂದಿದ್ದೆ. ಸೊ ಈಗ ನೈಟ್ ಅವ್ರು ಹೋದ್ಮೇಲೆ ಅದೇ ಒಂದು ಕೆಲಸ ಬಾಕಿ ಇದೆ. ಸೊ ಅದನ್ನೆಲ್ಲ ಮಾಡಿಕೊಂಡೆ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.